ಹಿಂಗೆ ಇದ್ರೆ ಗಾಡಿ ನಿಲ್ಸಿದ್ನಾ? ಗಾಡಿ ನಿಲ್ಸ್ಕೊಂಡಣ.
ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ರಿಪ್ಪನ್ಪೇಟೆಯಿಂದ ಊರಿಗೆ ಹೋಗಕ್ಕೆ ಬಂದಿದ್ದವರು.
ಯಾವ ಕಡೆಯಿಂದ ಬರ್ತಿದ್ರು ಅವರು?
ಹೊಸನಾರ್ ಕಡೆಯಿಂದ ಅಮ್ಮನಕಟ್ಟೆ ಜಾತ್ರೆ ಪೂರೈಸಿ ಬರ್ತಾ ಇದ್ರು. ಗಾಡಿಯಲ್ಲಿ ಬರ್ಬೇಕಾದ್ರೆ ಗಾಡಿ ಪಲ್ಟಿ ಆಯ್ತಾ. ಗಾಡಿ ಮೂರು ಜನ ಇದ್ರು ಅಲ್ಲಿ. ಮೂರು ಜನದಲ್ಲಿ ಒಂದು ಸಿಕ್ಕ ಕ್ಯಾಟಗರಿ ಇದೆ ಹೆಂಗಸರು, ಒಂದು ಡೆತ್ ಆಗಿದೆ, ಒಂದು ಸೀರಿಯಸ್ ಇದೆ, ಒಬ್ಬರು ಮತ್ತೆ ಶಿವಮೊಗ್ಗದ ಕರ್ಕೊಂಡು ಹೋಗಿದ್ವಿ ಇಬ್ಬರದ್ದು. ಒಂದು ಬಾಡಿ ಇಲ್ಲೇ ಇಟ್ಟಿದ್ದೀವಿ, ಗಾಡಿ ಎತ್ತಿದ್ದೀವಿ, ಮೇಲೆ ಇಟ್ಟಿದ್ದೀವಿ. ಪರ್ಸು ಅದೆಲ್ಲ ಇದ್ದಿದ್ದೆಲ್ಲ ಪೊಲೀಸ್ ಹ್ಯಾಂಡ್ ಓವರ್ ಮಾಡಿದೀವಿ ನಾವು. ಮೊಬೈಲ್ ಬೀಗದ ಕೈ ಟ್ಯಾಗರ್ಟ್ ಅವ್ರು ಬರ್ತಾ ಇದ್ದಾರೆ. ಇಮ್ರಾನು ಮತ್ತೆ ಗ್ಯಾರೇಜ್ ಇಮ್ರಾನು ಅವರು ಇವರೆಲ್ಲ ಸೇರಿ, ಊರಿನ ಸಾರ್ವಜನಿಕರು ಸೇರಿ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಬರ್ತಾ ಇದ್ದೆ ನಾನು ಹೊರಗೆ ಗಾಡಿ ತಗೊಂಡು. ಬರ್ಬೇಕಾದ್ರೆ ಇದೊಂದು ಓಮಿನಿ ಹೋಯ್ತು. ಮಕ್ಕಳು, ಶಾಲೆ ಮಕ್ಕಳೆಲ್ಲ ಇದ್ವಿ. ಇದು ಪಾಸ್ ಆಯ್ತಾ ಓಮಿನಿ ಹೋದ ತಕ್ಷಣ. ಹೋದ ತಕ್ಷಣ ಅವನು ಸ್ಟೈರಿಂಗ್ ಚೂರು ಹಿಂಗೆ ಮಾಡ್ದೋ, ಫೋನ್ ಆಗಿದ್ನೋ ಗೊತ್ತಿಲ್ಲ. ಬಂದು ಹೋದ ತಕ್ಷಣ ಸೀದಾ ಅಲ್ಲಿಂದ ಹೊರತ ತಕ್ಷಣ ಚಕ್ರ ತರ್ತೀರಿ, ಸೀದಾ ಒಳಗೆ ಹೋಗ್ಕೊಟ್ಟು.
ಗಾಡಿ ನಿಮ್ಮ ಎದುರುಗಡೆ ಅರ್ಥ?
ನಮ್ಮ ಎದುರು ಅಲ್ಲಿ ನೋಡ್ತಾ ಇದ್ದೆ. ಆದ ತಕ್ಷಣ ಅವನು "ಅಣ್ಣ, ತಾಯಿ ಉಳಿಸ್ರು, ಅಣ್ಣ, ತಾಯಿ ಉಳಿಸ್ರು" ಅಂದ ಅಷ್ಟೇ.
ಅವ್ನು ಎದ್ದು ಹೊರಗೆ ಬಂದ?
ಅವ್ನು ಹೊರಗೆ ಬಂದಿದ್ದ. ಅವ್ರು ಎರಡು ಜನ ಒಳಗಿದ್ರು. ಎಷ್ಟು ಜನ ಇರೋಣ ಅಂದೆ. ಎರಡು ಜನ, ಮೂರು ಜನ ಅಂದ, ಒಂದ್ಸಲ ಎರಡು ಸಲ ಅಂದ. ಅಕ್ಕ, ತಂಗಿ, ಅಮ್ಮ ಅಂದ್ರು. ತಾಯಿ ಉಳಿಸ್ರಣ ತಾಯಿ, ಮೂರು ಸಲ ಅಷ್ಟೇ ಕೂಗ್ದ. ಅಣ್ಣ ತಡಿ ಅಣ್ಣ, ಹಗ್ಗ ತರ್ತೀವಿ, 5 ನಿಮಿಷ ತಡಿ ಅಂದೆ. ಅಷ್ಟರೊಳಗೆ ನಾನು ಆಚೆಗೆ ಹಾರ್ಕೊಂಡೆ. ಅವ್ ಇಮ್ರಾನ್ ಅಣ್ಣ ಹಗ್ಗ ತರ ಕಳಿಸ್ತೇನೆ ಪಟ್ಟ ತಂದ. ತಂದ ತಕ್ಷಣ ಇಮಿಡಿಯೇಟ್ಲಿ ಹಗ್ಗ ಕಟ್ತೀವಿ ನೀರೊಳಗೆ. ನೀರೊಳಗೆ ಕಟ್ಟಿ ಎಳ್ದ್ವಿ. ಒಂದ್ಸಲ ಎಳ್ದ್ವಿ, ಹಗ್ಗ ಕಟ್ಟಾಯ್ತು. ಮತ್ತೆ ಮತ್ತೆ ಹಗ್ಗ ತಂದು ದಪ್ಪ ಹಗ್ಗ ತಂದು ಕಟ್ಟಿ ಎಳ್ದ್ವಿ ನಾವು.
ಅಜ್ಜಿ ಎಲ್ಲ ಹಿಂದ್ಗಡೆ ಕೂತಿದ್ದ, ಮುಂದ್ಗಡೆ ಕೂತಿದ್ದ?
ಅಜ್ಜಿ ಮುಂದೆ ಕೂತಿತ್ತು, ತಂಗಿ ಹಿಂದ್ಗಡೆ ಕೂತಿದ್ರು. ಅವ್ರು ಎರಡು ಜನ ಸೇರಿ ಎತ್ತಿ.
ಅಜ್ಜಿ ಇಲ್ಲಿ ಎತ್ಬೇಕಾದ್ರೆ?
ಅಜ್ಜಿ ಎತ್ತಿ ಬಂದು ಅಜ್ಜಿ ಹೋಗಿತ್ತು.
ಎತ್ಬೇಕಾದ್ರೆ ಜೀವ ಹೋಗಿತ್ತಾ?
ಅಜ್ಜಿ ಸುಮಾರಕ್ಕೆ ಹೋದಂಗೆಲ್ಲ ಅದು ಹೋಗಿತ್ತು. ಇದು ಮಾತ್ರ ಉಳಿಸಿವಿ ಅದೊಂದು ತಂಗಿನ. ಅದು ಹಂಗೆ ಎತ್ಕಿ ಬಂದೆ ನೀರೊಳಗಿಂದ.
ನಿಮ್ಮ ಹೆಸರೇನು?
ಗಿರೀಶ್ ಅಂತ.
ಯಾವ ಊರು?
ನಮ್ದು ಸ್ವಂತೂರು ಸಾಗರ.
ಎರಡು ಜನ ಕಳಿಸ್ಬೇಕಾ ಅಲ್ಲಿಗೆ ಡಾಕ್ಟ್ರೆ? ಅಂದ್ರೆ ಗಣಪತಿ, ಏ ಗಣಪತಿ, ಅವ್ರ ರಿಲೇಷನ್ ಬಂದ್ರ ಬರಕ್ಕೆ ಹೇಳು, ಅವ್ರು ಕರ್ಕೊಂಡು ಹೋಗ್ತಾರೆ ಮ್ಯಾಕ್ಸ್ ಆಸ್ಪತ್ರೆಗೆ. ಮ್ಯಾಕ್ಸ್ ಕರ್ಕೊಂಡು ಮ್ಯಾನೇಜರ್ ರೆಡಿ ಇದ್ದಾನೆ. ಬರಕ್ಕೆ ಹೇಳು ಬೇಗ. ಹಾ, ಮ್ಯಾಕ್ಸ್ ಕಳಿಸ್ಕೊಡ್ತಾರೆ. ಹೋಗಿರ್ಬೇಕಲ್ಲ. ಅವ್ರ ರಿಲೇಷನ್ ನೀವು ಹೋಗ್ತೀರಾ? ಯಾರು ಹೋದ್ರೆ ಅವ್ರ ಜೊತೆ ಬೇಕಲ್ಲ. ಗಣಪತಿ, ನೀವು ಹೋಗ್ತೀಯ ಮ್ಯಾಚಿಗೆ? ಹೋಗ್ಬಿಡು ಜೊತೆಗೆ. ಆಂಬುಲೆನ್ಸ್ ರೆಡಿ ಮಾಡು. ಮಾಡಿ, ರೆಡಿ ಮಾಡಿ ಇಮಿಡಿಯೇಟ್ಲಿ.